ಡಾಕ್ಟರ್ ಸಿ ಆರ್ ಚಂದ್ರಶೇಖರ್ಗೆ ವಂದಿಸುತ್ತಾ, ಸಂಭ್ರಮ ಸಾಂಸ್ಕೃತಿಕ ವೇದಿಕೆ ಒಂದು ಸುಂದರವಾದಂಥ ವೇದಿಕೆಯನ್ನ ನಿರ್ಮಾಣ ಮಾಡಿರುವಂತಹ ಪ್ರಕಾಶ್ ಸರ್ ಮತ್ತೆ ಕೃಷ್ಣೇಗೌಡರಿಗೆ ವಂದಿಸುತ್ತಾ, ಆ ಮೊದಲು ನನ್ನ ಪರಿಚಯ ಮಾಡ್ಕೊಡ್ತೀನಿ.
ಡೈಲಾಗ್ ಒಂದು ಸಾರಿ ಮಿಸ್ ಆಗ್ಬಿಟ್ರೆ ಕಷ್ಟ ಆಗ್ಬಿಡುತ್ತೆ.
ನನ್ನ ಹೆಸರು ಆನಂದ್ ಅಂತ, ವೃತ್ತಿಯಲ್ಲಿ ಯೋಗ ಶಿಕ್ಷಕರು. ಆಗಾಗ ಹವ್ಯಾಸವಾಗಿ ಕವ ಕಥೆ ಕವನಗಳನ್ನ ರಚನೆ ಮಾಡ್ತಾ ಇರ್ತೀನಿ. ಈಗ ನಾನು ವಾಚನ ಮಾಡ್ತಾ ಇರುವಂತಹ ಕವನ ಮೂರು ದಿನಗಳ ಕಥೆ. ಮರೆಯಬೇಡವೋ ಮನುಜ ಮರೆಯಬೇಡವೋ, ಮರೆಯಬೇಡವೋ ಮನುಜ ಮರೆಯಬೇಡವೋ, ಈ ಮೂರು ದಿನದ ನಿಜವ ಮರೆಯಬೇಡವೋ. ನಾಳೆಯ ಕಥೆಯ ಚಿಂತಿಸುತ್ತ ಈಗ ಕಳೆಯಬೇಡ ಈ ಕ್ಷಣದ ಸುಖವ. ನಾಳೆಯ ಕಥೆಯ ಚಿಂತಿಸುತ್ತ ಈಗ ಕಳೆಯಬೇಡ ಈ ಕ್ಷಣದ ಸುಖವ. ಕಳಚಿ ಆಗಸದಿ ಬೀಳೋ ಹನಿ ಮುತ್ತುಗಳಂತೆ, ಕಳಚಿ ಆಗಸದಿ ಬೀಳೋ ಹನಿ ಮುತ್ತುಗಳಂತೆ, ದೊರೆತ ಬದುಕಿನ ಪ್ರತಿಕ್ಷಣವು, ದೊರೆತ ಬದುಕಿನ ಪ್ರತಿಕ್ಷಣವು ಆ ದೇವನಿತ್ತ ವರವು, ಆ ದೇವನಿತ್ತ ವರವು. ಮರೆಯಬೇಡವೋ ಮನುಜ ಮರೆಯಬೇಡವೋ, ಮೂರು ದಿನದ ನಿಜವ ಮರೆಯಬೇಡವೋ, ಮರೆಯಬೇಡವೋ. ಕಹಿಯ ಸತ್ಯವೆಲ್ಲ ಹೊರಕಕ್ಕಿಕೊಂಡು ಸಿಹಿಯ ಸುಳ್ಳ ಒಳನೆಕ್ಕಿಕೊಂಡು, ಕಹಿಯ ಸತ್ಯವೆಲ್ಲ ಒಳ ಕಕ್ಕಿಕೊಂಡು ಸಿಹಿಯ ಸುಳ್ಳ ಒಳ ನೆಕ್ಕಿಕೊಂಡು, ನೀತಿಯ ಮಾತನು ನೀರಿಗೆ ಬಿಟ್ಟು ಭೀತಿಯ ವಾಕ್ಯವ ಬೀದಿಗೆ ಬಿಟ್ಟು, ನೀತಿಯ ಮಾತನು ನೀರಿಗೆ ಬಿಟ್ಟು ಭೀತಿಯ ವಾಕ್ಯವ ಬೀದಿಗೆ ಬಿಟ್ಟು, ಮರೆಯಬೇಡವೋ ಮನುಜ ಮರೆಯಬೇಡವೋ, ಈ ಮೂರು ದಿನದ ನಿಜವ ಮರೆಯಬೇಡವೋ. ಚಂಚಲ್ ರಾಯನ ಬಾಲ ಕಂಟಿಕೊಂಡು ಓಡಿ ಚೆನ್ನಿಗರಾಯನ ಮೂಳೆ ಎಲ್ಲವೂ ಪುಡಿ ಪುಡಿ, ಚರಾಚರ ಆಸ್ತಿಯನ್ನು ದಾಸ್ಯಕ್ಕೆ ನೀಡಿ ನಶ್ವರ ಅಸ್ಥಿಯನ್ನು ಹಾಸ್ಯಕ್ಕೆ ಎಡೆ ಮಾಡಿ, ಚರಾಚರ ಆಸ್ತಿಯನ್ನು ದಾಸ್ಯಕ್ಕೆ ನೀಡಿ ನಶ್ವರ ಹಸ್ತಿಯನ್ನು ಹಾಸ್ಯಕ್ಕೆ ಎಡೆ ಮಾಡಿ, ಕ್ಷಣಿಕ ಸುಖದ ಹಿಂದೋಡಿ ಓಡಿ, ಕ್ಷಣಿಕ ಸುಖದ ಹಿಂದೋಡಿ ಓಡಿ, ರೋಗಿಯಾಗಬೇಡವೋ ರೋಗಿಯಾಗಬೇಡವೋ, ಆತ್ಮದ ಸೌಖ್ಯವ ಹುಡುಕಿ ಬಾಯಿಲ್ಲಿ, ಆತ್ಮದ ಸೌಖ್ಯವ ಹುಡುಕಿ ಬಾಯಿಲ್ಲಿ, ಯೋಗಿಯಾಗುವ ಮನುಜ ಯೋಗಿಯಾಗುವ, ಯೋಗಿಯಾಗುವ ಮನುಜ ಭೋಗಿಯ ದೂರದಳ್ಳಿ ಯೋಗಿಯಾಗುವ. ಮರೆಯಬೇಡವೋ ಮನುಜ ಮರೆಯಬೇಡವೋ, ಮೂರು ದಿನದ ನಿಜವ ನೀ ಮರೆಯಬೇಡವೋ. ಆಶಾ ದೇವಿಯ ಆಮಿಷಕ್ಕೆ ಬಲೆಯಾಗಿ, ಲಕ್ಷ್ಮೀ ದೇವಿಯ ಅಮಲಿಗೆ ಗುಲಾಮನಾಗಿ, ಆಶಾ ದೇವಿಯ ಆಮಿಷಕ್ಕೆ ಬಲಿಪಶುವಾಗಿ, ಲಕ್ಷ್ಮೀ ದೇವಿಯ ಅಮಲಿಗೆ ಗುಲಾಮನಾಗಿ, ಮಾಯೆಯ ಮರ್ಮಕ್ಕೆ ಮರುಗಿ ಮೂಲವಾಗಿ, ಕಾಂಚಾಣ ಕರ್ಮಕ್ಕೆ ಕರಗೀತ ದಾಳವಾಗಿ, ಮಾಯೆಯ ಮರ್ಮಕ್ಕೆ ಮರುಗಿ ಮೂಲವಾಗಿ, ಕಾಂಚಾಣ ಕರ್ಮಕ್ಕೆ ಕರಗೀದಾಳವಾಗಿ, ಮರೆಯಬೇಡವೋ ಮನುಜ ಮರೆಯಬೇಡವೋ, ಮೂರು ದಿನದ ನಿಜವ ಮರೆಯಬೇಡವೋ. ಕೊಟ್ಟ ಭಾಷೆ ಕೈಯೊಳು ತೊಳೆದು, ತೊಟ್ಟ ವೇಷದಿ ಕಾಲ್ ಧೂಳೆಂದು ಒದ್ದು, ಕೊಟ್ಟ ಭಾಷೆ ಕೈಯೊಳು ತೊಳೆದು, ತೊಟ್ಟ ವೇಷದಿ ಕಾಲ್ ಧೂಳೆಂದು ಒದ್ದು, ಕರುಳ ಸಂಬಂಧವ ಕಡಿದು ಬಡಿದು, ಕರುಳ ಸಂಬಂಧವ ಕಡಿದು ಬಡಿದು, ಬಣ್ಣ ಬಣ್ಣದ ಹೆಣ್ಣ ಮೋಡಿಗೆ ಮರುಳಾಗಿ ಬೆರೆತು, ಬಣ್ಣ ಬಣ್ಣದ ಹೆಣ್ಣ ಮೋಡಿಗೆ ಮರುಳಾಗಿ ಬೆರೆತು, ಮರೆಯಬೇಡವೋ ಮನುಜ ಮರೆಯಬೇಡವೋ, ಮೂರು ದಿನದ ನಿಜವ ಮರೆಯಬೇಡವೋ. ದೇಹದ ಮೇಲಣ ಗಾಯ ಮಂಗಮಾಯ, ಮನದ ಮರೆಯ ಗಾಯ ಮಾಸದಯ್ಯ, ದೇಹದ ಮೇಲಣ ಗಾಯ ಮಂಗಮಾಯ, ಮನದ ಮರೆಯ ಗಾಯ ಮಾಸದಯ್ಯ, ಮನಸ್ಸು ಮಾಗೋವರೆಗೆ ಈ ಕಾಯ ಹಣ್ಣಾಗಿ ಮಣ್ಣಾಗೋವರೆಗೆ, ಕನಸು ಕರಗೋವರೆಗೆ ಮಾಯಾ ಜನ್ಮ ಮುಕ್ತಿ ಪಡೆಯುವವರೆಗೆ, ಮರೆಯಬೇಡವೋ ಮನುಜ ಮರೆಯಬೇಡವೋ, ಈ ಮೂರು ದಿನದ ನಿಜವ ಮರೆಯಬೇಡವೋ.
ಪರರಿಗೆ ನೀ ಉಪಕಾರಿ ಆಗದಿದ್ದರೂ ಅಪಕಾರಿ ಮಾತ್ರ ಆಗದಿರು. ಪರರಿಗೆ ನೀ ಉಪಕಾರಿ ಆಗದಿದ್ದರೂ ಅಪಕಾರಿ ಮಾತ್ರ ಆಗದಿರು. ನಿನಗುಪಕರಿಸಿದವರ ಎಂದು ಮರೆಯದಿರು, ನಿನ್ನ ಬುಡವ ನೀನೇ ಕಡಿಯದಿರು. ನಿನಗುಪಕರಿಸಿದವರ ಎಂದು ಮರೆಯದಿರು, ನಿನ್ನ ಬುಡವ ನೀನೇ ಕಡಿಯದಿರು. ಮರೆಯಬೇಡವೋ ಮನುಜ ಮರೆಯಬೇಡವೋ, ಮೂರು ದಿನದ ನಿಜವ ಮರೆಯಬೇಡವೋ.
ಇವರು ಇಲ್ಲ ಇಲ್ಲಂತೆ, ಒಡೆ ಹಾಕಿದಾರಂತೆ ಅದನ್ನ ಹೊಡೆದಾಕ
ಕಣ್ಣಿದ್ದರು ಕುರುಡ ಆಗಬೇಡ ಅಣ್ಣ, ತೆರೆದು ನೋಡೊಮ್ಮೆ ನಿನ್ನ ಅಂತರಂಗದ ಕಣ್ಣ.
ಟಾಯ್ಲೆಟ್ ಅಲ್ಲಿದ್ದಿದ್ದು ಹೊಡೆದಾಕಿದಾರಂತೆ, ಹೊಡೆದು.
ನೋಡಿದ್ರಲ್ಲ ಇಲ್ಲಿ, ಕಣ್ಣಿದ್ದರು ಕುರುಡ ಆಗಬೇಡ ಅಣ್ಣ, ತೆರೆದು ನೋಡೊಮ್ಮೆ ನಿನ್ನ ಅಂತರಂಗದ ಕಣ್ಣ. ಹೃದಯವಿದ್ದು ಕಲ್ಲೆದೆಯ ಕಟುಕನಾಗಬೇಡ, ಒಂದೇ ಅಲ್ಲವೇನು ನಮ್ಮೊಳಗಿನ ಬಣ್ಣ. ಹೃದಯವಿದ್ದು ಕಲ್ಲೆದೆಯ ಕಟುಕನಾಗಬೇಡ, ಒಂದೇ ಅಲ್ಲವೇನು ನಮ್ಮೊಳಗಿನ ಬಣ್ಣ. ಕಣಕಣವೂ ಕೂಡ ಕೆಂಪೆ ಅಲ್ಲವೇನು, ಬೂದಿಯಾದ ಮೇಲೆ ಬರೀ ಕಪ್ಪಿ ಅಲ್ಲವೇನು. ಕಣಕಣವೂ ಕೂಡ ಕೆಂಪು ಅಲ್ಲವೇನು, ಬೂದಿಯಾದ ಮೇಲೆ ಬರೀ ಕಪ್ಪೆ ಅಲ್ಲವೇನು. ಬೂದಿಯಾದ ಮೇಲೆ ಬರೀ ಕಪ್ಪೆ ಅಲ್ಲವೇನು. ಮರೆಯಬೇಡವೋ ಮನುಜ ಮರೆಯಬೇಡವೋ, ಈ ಮೂರು ದಿನದ ನಿಜವ ಮರೆಯಬೇಡವೋ ಮರೆಯಬೇಡವೋ. ಧನ್ಯವಾದಗಳು.